ನನ್ನ ಭಾವನೆಯ ಉದ್ದೀಪಕಗಳಾವುವು? ಇದು ಎರಡನೆಯ ಪ್ರಶ್ನೆ. ಯಾವುದಕ್ಕೆ? ಸೆಲ್ಫ್ ರಿಫ್ಲೆಕ್ಷನ್ಗೆ. ಭಾವನೆಯ ಉದ್ದೀಪಕಗಳೇನು ಅಥವಾ ಯಾವುವು ಅಂತ ನಾವು ಪ್ರಶ್ನೆ ಮಾಡ್ಕೋತೀವಿ ಅಂದರೆ, what triggers my emotion? ನನ್ನ ಭಾವನೆಗಳು ಹೀಗೆ ಆಗ್ತಾ ಇದೆ ಅಂತಂದರೆ ಕಾರಣ ಏನು? ನನ್ನ ಕೋಪ ಬರ್ತಿದ್ಯಾ? ಯಾಕೆ ಕೋಪ ಬರ್ತಾ ಇದೆ? ಹಸುವಾಗಿದೆಯಾ? ಯಾರಾದರೂ ನನ್ನನ್ನು ಅಂದ್ರ? ನನಗೇನಾದರೂ ತಿರಸ್ಕಾರ ಆಯ್ತಾ? ನನಗೆ ನಿಂದನೆ ಆಯ್ತಾ? ನೀವು ಪ್ರಶ್ನೆ ಮಾಡಿಕೊಂಡಾಗ ನೀವು ಆ ಭಾವನೆಯ ನಿಯಂತ್ರಣಕ್ಕೆ ನೀವು ಸಿಕ್ಕೋದಿಲ್ಲ, ಭಾವನೆ ನಿಮ್ಮ ನಿಯಂತ್ರಣಕ್ಕೆ ಸಿಕ್ಕತ್ತೆ. ಆ ಭಾವನೆ ನಿಮ್ಮ ನಿಯಂತ್ರಣಕ್ಕೆ ಸಿಕ್ಕಿದ್ರೆ ನೀವು ಗೆದ್ರಿ ಅಂತ, ನೀವು ಭಾವನೆಯ ನಿಯಂತ್ರಣಕ್ಕೆ ಸಿಕ್ಕರೆ ನೀವು ಸೋತ್ರಿ ಅಂತ. ತರಗತಿಯಲ್ಲಿ ಬಹಳ ಸಲ ಸಂಘರ್ಷಗಳಾಗುತ್ತೆ. ವಿದ್ಯಾರ್ಥಿಗಳ ನಡುವೆ ಆಗ್ಬೋದು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಆಗ್ಬೋದು. ನನ್ನ ಸಲಹೆ, ಕಿವಿ ಮಾತು ಎರಡೂ ವರ್ಗಕ್ಕೂ ಯಾವಾಗಲೂ ಒಂದೇ. ಆ ರೀತಿಯ ತಾರಕ ಭಾವನೆಗಳು ಬರ್ತಿದ್ದ ಹಾಗೆ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿ, ಯಾಕೆ ನನಗೆ ಕೋಪ ಬರ್ತಾ ಇದೆ, ಕಾರಣ ಏನು? ಆ ವ್ಯಕ್ತಿಯಲ್ಲಿ ಆ ರೀತಿ ವರ್ತನೆ ಆಗ್ಬೇಕಂತಂದ್ರೆ ಅವನಲ್ಲಿ ಏನು ಕಾರಣ ಇರ್ಬೋದು? It's all multiple reflections. ಬದುಕು ಅನ್ನೋದು ನಾನೊಬ್ಬನೇ ಇರೋ ಜಗತ್ತಲ್ಲ ಇದು. ಸುತ್ತ ಕನ್ನಡಿಗಳಿವೆ, ಸುತ್ತ ಗಾಜುಗಳಿವೆ. ಒಡೆದ್ರೂ ನೋವಾಗುತ್ತೆ, ಸರಿ ಕಾಣಿಸ್ಕೊಳ್ಳದೆ ಇದ್ರೂ ನೋವಾಗತ್ತೆ, ಸರಿಗೆ ನೋಡದೇ ಇದ್ರೂ ತಪ್ಪಾಗುತ್ತೆ. ಹೀಗಾಗಿ ಸೊ ಆ ಭಾವನೆಗಳ ನಿಯಂತ್ರಣ ಏನು? ನಾನು ಮಕ್ಕಳಿಗೂ ಹೇಳ್ತೀನಿ, ರಸ್ತೆಯಲ್ಲಿ ನಡೆಯುವಾಗ, ನಾವು ಸುತ್ತಮುತ್ತ ಓಡಾಡುವಾಗ ನಮ್ಮ ಕಣ್ ದೃಷ್ಟಿ ಹೇಗಿರಬೇಕು, ನಮ್ಮ ಕಿವಿ ಏನನ್ನು ಕೇಳಿಸ್ಕೋಬೇಕು, ನಮ್ಮ ನಾಲಿಗೆ ಯಾವ ರೀತಿ ಮಾತನಾಡಬೇಕು, ಇವೆಲ್ಲವೂ ಕೂಡ ಒಂದು ಮೌಲ್ಯವನ್ನು, ನಮ್ಮ ವ್ಯಕ್ತಿತ್ವವನ್ನು ರಿಫ್ಲೆಕ್ಟ್ ಮಾಡ್ತಕ್ಕಂಥದ್ದು. ವಾಹನ ಮುಂದೆ ಹೋಗ್ತಾ ಇದೆ, ಅದಕ್ಕೆ ಎಡಕ್ಕೆ ಚಲಿಸುತ್ತೋ ಬಲಕ್ಕೆ ಚಲಿಸುತ್ತೋ ನನಗೆ ಹೇಗೆ ಗೊತ್ತಾಗುತ್ತೆ? ಅವನು ಇಂಡಿಕೇಟರ್ ಹಾಕ್ತಾನೆ. ನಾನು ಕಾಲೇಜ ಕಾರಿಡಾರಲ್ಲಿ ಒಂದು ರೌಂಡ್ ಬಂದರೆ ಆ ಮಕ್ಕಳು ಮಾತಾಡ್ಕೊಳ್ಳೋದು ಕಿವಿಗೆ ಬಿದ್ದಾಗ ನನಗೆ ಗೊತ್ತಾಗತ್ತೆ ಇವ್ರು ಯಾವ ಏರಿಯಾದಿಂದ ಬರ್ತಾ ಇದ್ದಾರೆ ಅಂತ. ಇವ್ರು ಕಲಾಸಿಪಾಳ್ಯದಿಂದ ಬರ್ತಿದ್ದಾರಾ, ವಿಶ್ವೇಶ್ಪುರದಿಂದ ಬರ್ತಿದ್ದಾರಾ, ಎಲ್ಚನಹಳ್ಳಿಯಿಂದ ಬರ್ತಿದ್ದಾರಾ, ಕೋಣನಕುಂಟೆಯಿಂದ ಬರ್ತಿದ್ದಾರಾ, ಕನಕ್ಪುರದಿಂದ ಬರ್ತಿದ್ದಾರಾ, ಉತ್ತರಳ್ಳಿಯಿಂದ ಬರ್ತಿದ್ದಾರಾ, ಆನೇಕಲ್ಲಿಂದ ಬರ್ತಿದ್ದಾರಾ? ಅವ್ರ ಭಾಷೆ, ಸ್ಲ್ಯಾಂಗ್, ಆಕ್ಸೆಂಟ್, ಲ್ಯಾಂಗ್ವೇಜ್ ಇವುಗಳನ್ನು ನೋಡಿ ನಮಗೆ ಅವರು ನಾಡಿ ಹಿಡಿಬೋದು. ಈ ಮಗು ಯಾವ ಸಂಸ್ಕಾರದಿಂದ ಬಂದಿದೆ, ಇದಕ್ಕೆ ಏನು ಕೊರತೆ ಇದೆ, ಇದನ್ನು ಹೇಗೆ ನಾನು ಸರಿ ಮಾಡ್ಬೋದು, ಎಷ್ಟು ಸರಿ ಮಾಡ್ಬೋದು, ಎಲ್ಲಿ ನನಗೆ ಇವನಿಗೆ ಸಂಘರ್ಷ ಶುರು ಆಗತ್ತೆ ಅದು ಗೊತ್ತಾಗುತ್ತೆ. ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನಾನೇನು ಮಾಡಬಾರ್ದಲ್ಲಿ, ಆ ಮಗುವಿನ ಆ ಮಗುವನ್ನು ಕೂರಿಸ್ಕೊಂಡು ಅದಕ್ಕೆ ಎಕ್ಸ್ಪ್ಲೈನ್ ಮಾಡಬೇಕು, ಅಥವಾ ಅದಕ್ಕೆ ತನ್ನ ಅರಿವನ್ನು ಮೂಡಿಸ್ಬೇಕು. ಅದು ಪಾಠ ಮಾಡ್ತಾನೂ ಮಾಡ್ಬೋದು, ಕೆಲವು ಸಲ ವೈಯಕ್ತಿಕವಾಗೂ ಆಗ್ಬೋದು. ಭಾವನೆಗಳ ಉದ್ದೀಪಕಗಳು, ಯಾಕೆ ನಿನ್ನ ಬಾಯಲ್ಲಿ ಅಶ್ಲೀಲ ಮಾತು ಬರುತ್ತೆ, ಯಾಕೆ ನಿನ್ನ ಮನಸ್ಸಿನಲ್ಲಿ ಅಶ್ಲೀಲ ಆಲೋಚನೆ ಬರುತ್ತೆ, ಯಾಕೆ ನೀನು ಪಟ್ಟ ಕೆಟ್ಟ ಪದಗಳನ್ನು ಬಳಸ್ತೀಯ, ಯೋ ಅವನು ತುಂಬ ವರ್ಸ್ಟ್ ಫೇಲ್, ಯಾಕೆ? ಒಬ್ಬ ನಾವು ಕಂಪ್ಲೇಂಟ್ ಮಾಡೋದು ಸುಲಭ, ಪರಿಸರ ಅವನಿಗೊಂದು ಮಾದರಿ ಸಿಕ್ಕಬೇಕು ಸರಿ ಇದೆ ಅಂತ. ಮಹಾತ್ಮ ಗಾಂಧಿ ಅವ್ರಿಗೆ ಅಂಟು this last ಪುಸ್ತಕ ಓದೋವರೆಗೂ ಈ ಸತ್ಯಾಗ್ರಹದ ಕೆಲವು ಮೌಲ್ಯಗಳು ಅವ್ರಿಗೆ ಗೊತ್ತಿರಲಿಲ್ಲ. ಸಿವಿಲ್ ಡಿಸೊಬೀಡಿಯನ್ಸ್ ಮಾದರಿ, ಮತ್ತು ವಾಲ್ಡೆನ್ ಓದ್ತಾರವರು, ಇದೆಲ್ಲ ಅವ್ರಿಗೆ ಒಂದು ಸ್ಥಿರತೆಯನ್ನು ಕಲ್ಪಿಸ್ಕೊಟ್ಟಂಥದ್ದು. ಅವರೇ ಮಾದರಿಗಳನ್ನು ಇಟ್ಕೊಂಡು ಬೆಳೆದು ಅಂದರೆ ಅವರೇ ನಮಗೆ ಮಾದರಿಯಾಗಿದ್ದಾರಲ್ಲ ಇವಾಗ. ನಾನು ಹೇಳ್ತಾ ಇರೋದು ಭಾವನೆಯ ಉದ್ದೀಪಕಗಳನ್ನು ಗುರುತಿಸ್ಕೊಂಡ್ರೆ ನನ್ನಲ್ಲಿ ಯಾಕೆ ಉದ್ರೇಕಗಳಾಗ್ತಾ ಇದೆ ಅಂತ ಗೊತ್ತಾದರೆ ಅದನ್ನು ನಿಯಂತ್ರಿಸೋದು ಸುಲಭ. ಕಳ್ಳ ಅಟ್ಟದಲ್ಲಿದ್ದಾನೆ ಅಂತ ಗೊತ್ತಾದರೆ ಅವನು ಕಳ್ತನ ಮಾಡುವ ಪ್ರಮೇಯ ಕಡಿಮೆ. ಮನೆ ಯಜಮಾನಂಗೆ ಗೊತ್ತಿರುತ್ತಲ್ವಾ ಅವನ ಅಟ್ಟದಲ್ಲಿದ್ದಾನೆ ಅಂತ, ಕಳ್ಳನಿಗೂ ಗೊತ್ತಿರುತ್ತದು, ಓ ಯಜಮಾನ ನನ್ ಗುರ್ತು, ಬಸ್ ಹತ್ತೀವಿ, ರೆಗ್ಯುಲರ್ ಪಿಕ್ ಪಾಕೆಟರ್ ಒಬ್ಬ ಇದ್ದಾನೆ, ಅವನು ನನ್ನ ಪರಿಚಯ ಅಂದರೆ ನಾನು ಅವನ ಮುಖ ನೋಡು ಒಂದ್ಸಲ ನಕ್ಬಿಟ್ಟು ನನ್ನ ಪಾಡ್ ನಾನು ನಿಂತ್ಕೊಂಡ್ರೆ ಅವ್ನು ನನ್ನ ಪಿಕ್ ಪಾಕೆಟ್ ಮಾಡೋ ಪ್ರಯತ್ನ ಮಾಡಲ್ಲ, ಯಾಕಂದ್ರೆ ಗುರ್ತಿಡಿದು ಬಿಟ್ಟಿದ್ದಾರೆ ಇವರು ಅಂತ. ನಾನು ತಮಾಷೆಗೆ ಹೇಳಿದೆ. ಕ್ಲಾಸಲ್ಲಿ ಗಲಾಟೆ ಮಾಡೋ ಹುಡುಗರನ್ನ ನಾವು ತುಂಬ ಒಂದಿನ ಎರಡು ದಿನದಲ್ಲಿ ಗುರ್ತು ಹಿಡಿದ್ಬಿಟ್ಮೇಲೆ ಅವ್ರು ಗಲಾಟೆ ಮಾಡೋಕ್ಕಾಗಲ್ಲ. ಯಾಕೆ ಮಾತು ಹೇಳ್ತೀನಿ, ಭಾವನೆಯ ನಮ್ಮ ಮನಸ್ಸಿನೊಳಗೂ ಗಲಾಟೆ ಮಾಡೋ ಹುಡುಗರಿದ್ದಾರೆ, ಅವ್ರನ್ನ ಗುರುತಿಸ್ಕೊಂಡ್ಬಿಟ್ರೆ ಅವರಿಂದ ಚೇಷ್ಟೆ ಕಡಿಮೆ ಆಗುತ್ತೆ. ಅವರು ತಲೆ ಎತ್ತಿದಾಗ ಸ್ವಲ್ಪ ಮಟಕ್ಬೋದು, ಏ ಗೊತ್ತು ಕೂತ್ಕೊಳ್ಳೋ ಅಂತ. ಯಾಕೆ ಇವೆಲ್ಲ ಸೆಲ್ಫ್ ರಿಫ್ಲೆಕ್ಷನ್ ಟೂಲ್ಸ್. ಇದು ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋಕೆ ಏನೇನು ಪ್ರಶ್ನೆ ಕೇಳ್ಕೋಬೇಕು, ಗುರಿ ಮತ್ತು ಮೌಲ್ಯಗಳೇನು, ನನ್ನ ಗುರಿ ಮತ್ತು ಮೌಲ್ಯಗಳೇನು ಅಂತ ಪ್ರತಿಯೊಬ್ಬ ವ್ಯಕ್ತಿ ಕೇಳ್ಕೊಳ್ಬೇಕು. ಆಮೇಲೆ ನನ್ನ ಭಾವನೆಯ ಉದ್ದೀಪಕಗಳ, ನಂಗೆ ಹಸಿವಾದಾಗ ತುಂಬ ಕೋಪ ಬಂದ್ಬಿಡುತ್ತಾ, ಹಾಗಾದ್ರೆ ಹಸಿವಾಗಕ್ಕೆ ಬಿಡಬಾರ್ದು. ಅಥವಾ ನನ್ಗೆ ಇನ್ನೇನೋ ಮಾಡಿದ್ರೆ ಈ ಇನ್ನೊಂದೇನೋ ಕೋಪ ಬರುತ್ತಾ, ಇಲ್ಲ, ಅದನ್ನು ಕಡಿಮೆ ಮಾಡಬೇಕು. ಸೊ ಇದು ಈ ಥರ ಮಾಡ್ಕೊಂಡು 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 ಕೊನೆಗೆ ನಿಮ್ಗೇನಾಗುತ್ತೆ ಅಂದರೆ ಇಮ್ಯುನಿಟಿ ಬರುತ್ತೆ. ನಿಮ್ಗೆ ಆಮೇಲಿಂದ ಹಸಿವಾದರೂ ಅಷ್ಟು ಕೋಪ ಬರಲ್ಲ. ಯಾಕೆಂದರೆ ನೀವು ಹಸಿವಿಗೆ ಗೊತ್ತಾಗ್ಬಿಟ್ಟಿದೆ, ಓ ನಾನು ಇವನು ಹೊಟ್ಟೆಯಲ್ಲಿದ್ದರೆ ಇವನು ಕೋಪ ಬರುತ್ತೆ ಅಂತ ಇವನು ಗೊತ್ತಾಗ್ಬಿಟ್ಟಿದೆ ಅಂತ. ನನ್ನ ಶಕ್ತಿ ಮತ್ತು ಬಲ ದೌರ್ಬಲ್ಯಗಳೇನು, ಇದಾಗಲೇ ನಾನು ಹೇಳಿದೆ. ಈ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಗೊತ್ತಿದ್ದರೆ ನಿಮ್ಮನ್ನು ಯಾರು ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಿಮಗೆ ಗೊತ್ತಿದೆ. ಎಲ್ಲ ಜಗತ್ತಿನಲ್ಲಿ ಎಕ್ಸ್ಪ್ಲಾಯಿಟೇಷನ್ ಅಂತ ಕೇಳ್ತೀವಿ.
ಯಾತಕ್ಕೆ ಎಕ್ಸ್ಪ್ಲಾಯಿಟೇಷನ್? What is exploitation ಅಂದರೆ ಒಬ್ಬ ಮನುಷ್ಯನ ದೌರ್ಬಲ್ಯವನ್ನು ಮತ್ತೊಬ್ಬ ಬಲಶಾಲಿ ಬಳಸ್ಕೊಳ್ಳೋದು. ಆದರೆ ಆ ವ್ಯಕ್ತಿಗೆ ತನ್ನ ಬಲ ದೌರ್ಬಲ್ಯಗಳು ಗೊತ್ತಿದ್ರೆ ಅವನನ್ನು ಯಾರು ದುರ್ಬಳಕೆ ಮಾಡ್ಕೊಳ್ಳೋಕ್ಕಾಗಲ್ಲ, unless it is very innocent, ತುಂಬ ಮುಗ್ಧನಾದ ಹೊರತು. ಇವಾಗ ಕಚೇರಿಯಲ್ಲಿ ನನ್ನ ಶಕ್ತಿ ಮತ್ತು ದೌರ್ಬಲ್ಯಗಳ ಅರಿವು ನನಗಿದ್ರೆ ನನಗೆ ನಾನು ಹೇಳ್ಬೋದು ನಮ್ಮ ಬಾಸ್ಗೆ, ಈ ಜವಾಬ್ದಾರಿನ ನಾನು ಮಾಡ್ತೀನಿ, ಇದನ್ನು ಕೊಡಿ, ಅದು ನಂಗೆ ಕೊಡಬೇಡಿ, ಯಾಕ್ರಿ ಬರಲ್ವೇನ್ರಿ, ಕಲ್ತ್ಕೊಳ್ಳಿ, ಕಲ್ತ್ಕೊಳ್ತೀನಿ ಸರ್, ನನಗೆ ಸಮಯಾವಕಾಶ ಕೊಡಿ. ನೋಡಿ, ನೀವೇ ಜಡ್ಜ್ ಮಾಡ್ಕೋಬೋದು. ಆಯಿತು ನೋಡ್ರಿ, ಈ ಪ್ರಾಜೆಕ್ಟಲ್ಲಿ ನೀವು ಈ ಡಿವಿಷನ್ ತೊಗೊಳ್ಳಿ, ಅಥವಾ ಈ ಈ ಈ ಪಾಠ ಈ ಸಿಲೆಬಸ್ಸು ಈ ಸೆಮಿಸ್ಟ್ರಲ್ಲಿ ಮಾಡಿ, ಆದರೆ ಮುಂದಿನ ಸಿಲೆಬ ಮುಂದಿನ ಸೆಮಿಸ್ಟ್ರಿಗೆ ಇದಕ್ಕೆ ತಯಾರಾಗ್ತಾ ಇರಿ. ನೋಡಿ, ಅಲ್ಲಿ ಎರಡೂ ಕಡೆ ಸಮತೋಲನ ಸಿಕ್ತು. ಅಂದ್ರೇನು, ಶಕ್ತಿ, ನಮ್ಮ ಬಲ ಹಾಗೂ ದೌರ್ಬಲ್ಯ ಎರಡೂ ನಮಗೆ ಗೊತ್ತಿದ್ರೆ ನಾವು ಇನ್ಯಾರ ಹಂಗಿಗೂ ಒಳಗಾಗದೆ ಸ್ವಾಭಿಮಾನದಿಂದ ಬದುಕ್ಬೋದು. ನಮ್ಮ ಪರಿಚಯದವರೊಬ್ಬರಿಗೆ ತುಂಬ ಒತ್ತಡ ಬಂತು, ತುಂಬ ಒತ್ತಡ ಬಂತು. ಒಂದು ಒಂದು ನಿಯಮ ಬಂದಿತ್ತು ಅವಾಗ, ಏನಂದರೆ ಕಾಲೇಜ್ನಲ್ಲಿ ಪ್ರಾಂಶುಪಾಲರಾಗಬೇಕಂದ್ರೆ ಪಿ ಎಚ್ ಡಿ ಆಗಿರಬೇಕು, ಅಂದರೆ ಡಾಕ್ಟ್ರೇಟ್ ಆಗಿರಬೇಕು ಅಂತ ಒಂದು ನಿಯಮಾವಳಿ. ಅವರು ಪಾಪ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ಯಾವುದೋ ಕಾರಣಕ್ಕೆ ಅವ್ರಿಗೆ ಅದು ಅವರ ಸ್ವಭಾವ ಕೆಲವ್ರಿಗೆ ನೋಡಿ ಅದು ಒಗ್ಗಲ್ಲ. ಅವ್ರು ಅದುವರೆಗೂ ಪ್ರಿನ್ಸಿಪಾಲ್ರಾಗಿದ್ದರು, ಅಲ್ಲಿವರೆಗೂ ಆ ಕಾನೂನು ಇರಲಿಲ್ಲ. ಆಮೇಲೆ ಆ ಕಾನೂನು ಬಂದಾಗ ಮ್ಯಾನೇಜ್ಮೆಂಟಿಂದ ಅವ್ರಿಗೆ ನೋಟಿಸ್ ಹೋಯ್ತು, ಈ ಥರ ನೀವು ಪಿ ಎಚ್ ಡಿ ಮಾಡ್ಕೊಳ್ಬೇಕು ಇಷ್ಟು ವರ್ಷದಲ್ಲಿ ಅಂತ. ಪ್ರಯತ್ನ ಮಾಡಿದ್ರು, ಆಗಲಿಲ್ಲ. ಅದು ಒಂದು ಗಡುವು ಹತ್ತಿರ ಬಂದಾಗ ಅವರು ಮ್ಯಾನೇಜ್ಮೆಂಟ್ಗೆ ಹೋಗಿ ಹೇಳಿದ್ರು, ನಾನು ತುಂಬ ಪ್ರಯತ್ನ ಪಟ್ಟೆ, ನನಗೆ ಇದು ಆಗ್ತಾ ಇಲ್ಲ, ಇದು ನನ್ನ ದೌರ್ಬಲ್ಯ ಅಂತ ನಾನು ಒಪ್ಕೋತೀನಿ, ಆದರೆ ನನ್ನ ನೀವು ನಿರ್ಧಾರ ತಗೊಳ್ಳಿ ಅಂತ. ನೋಡಿ, ಅವರು ಇಷ್ಟು ವರ್ಷ ಸೇವಾವಧಿ ಇದೆ, ಇಷ್ಟು ವರ್ಷ ಸೇವೆ ಮಾಡಿದ್ದೀನಿ, ನನಗೆ ನೀವು ಪಿ ಎಚ್ ಡಿ ಇಲ್ಲದೇ ಇದ್ರೂ ನೀವು ನಾ ಪ್ರಿನ್ಸಿಪಾಲ್ ಆಗಿ ಮುಂದುವರಿಸಬೇಕು ಅಂತ ಕೋರ್ಟು ಕಚೇರಿ ಎಲ್ಲ ಹತ್ಬೋದಿತ್ತು, ಎಂಟತ್ತು ವರ್ಷ ಕೇಸ್ ನಡೆಸ್ಬೋದಿತ್ತು, ರಿಟೈರು ಆಗ್ಬೋದಿತ್ತು ಅದೇ ಒಂದು ಕೇಸ್ ಇದರಲ್ಲಿ. ಆ ಥರದ ಕೇಸ್ಗಳು ನಾನು ನೋಡ್ಬಿಟ್ಟಿದ್ದೀನಿ. ಆದರೆ ಆತ ಅಷ್ಟು ಪ್ರಾಮಾಣಿಕವಾಗಿ ಬಂದು ಕೇಳ್ಕೊಂಡು ಹೇಳಿಕೊಂಡಾಗ ಮ್ಯಾನೇಜ್ಮೆಂಟ್ ಎಷ್ಟು ಉದಾರವಾಗಿ ಆಲೋಚನೆ ಮಾಡ್ತು ಗೊತ್ತಾ? ಇಲ್ಲ, ನೀವು ನಮ್ಮ ಸಂಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡಿದ್ದೀರಾ, ನಾವು ನೋಡ್ಕೊಳ್ತೇವೆ, ನಿಯಮಾವಳಿಗಳ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಸೇವೆ ನಮಗೆ ಬೇಕು, ನೀವು ಪ್ರಾಂಶುಪಾಲರಾಗಿ ಮುಂದುವರಿಯಿರಿ. ಅದಾದಮೇಲೆ ಮೂರ್ನಾಲ್ಕು ವರ್ಷಕ್ಕೆ ಅವ್ರು ರಿಟೈರ್ ಆದರು. ನೋಡಿ, ಆ ವ್ಯಕ್ತಿಗೆ ತನ್ನ ಬಲ ಗೊತ್ತಿತ್ತು, ದೌರ್ಬಲ್ಯನೂ ಗೊತ್ತಿತ್ತು, ತಾನೊಬ್ಬ ಸಮರ್ಥ ಆಡಳಿತಗಾರ. ಒಂದು ಸಣ್ಣ ಕ್ವಾಲಿಫಿಕೇಶನ್ ಏನು ಪಿ ಎಚ್ ಡಿ ಸಣ್ಣದ ಅಂತ ಕೇಳಬೇಡಿ. ಕೆಲವು ಸಲ ವ್ಯಕ್ತಿಯ ಮುಂದೆ ಎಲ್ಲ ಸಾಧನೆಗಳು ಸಣ್ಣದೇ. ಒಬ್ಬ ಮನುಷ್ಯನಿಗಾಗಿ ನಾವು ಏನು ಬೇಕಾದ್ರೂ ತ್ಯಾಗ ಮಾಡೋಕ್ಕೆ ತಯಾರಾಗಿರ್ಬೇಕು. ಅಂಥದ್ರಲ್ಲಿ ನಮ್ಮ ಹೇಗೆ ಅದನ್ನು ಸುಧಾರಿಸ್ಕೊಳ್ಬೇಕು ಅಂತ ಮ್ಯಾನೇಜ್ಮೆಂಟ್ಗೂ ಗೊತ್ತಿರುತ್ತೆ, ಆದರೆ ನಿಯಮ ಇರುತ್ತೆ ಇರುತ್ತೆ. ಇಲ್ಲಿ ಎಷ್ಟು ನನಗೆ ಖುಷಿ ಆಯಿತು ಅಂದರೆ, ಅವರು ಆಮೇಲೆ ಹೇಳ್ಕೊಂಡ್ರು, ಸರ್ ನಮ್ಮ ಮ್ಯಾನೇಜ್ಮೆಂಟ್ ನನಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್. ಅವ್ರಿಗಿಂತ ಹೆಚ್ಚು ಖುಷಿ ನನಗಾಯಿತು. ಯಾಕೆಂದರೆ is the most deserving candidate who fits into that post as a principal.